ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ನಾವು ಒಂದು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 33ನೇ ವಚನವನ್ನು ಓದ್ಕೊಳ್ಳೋಣ. ವಾಕ್ಯ ನಮಗೆ ಇದು ಫ್ಯಾಮಿಲಿಯರ್ ಆಗಿರ್ತದೆ, ಅನೇಕರಿಗೆ ಗೊತ್ತಿರ್ತದೆ. ಈ ವಾಕ್ಯ ಏನಂದರೆ, ನೀವು ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕಪಡಿರಿ, ಇವುಗಳ ಕೂಡ ಅವೆಲ್ಲವೂ ದೊರಕುವವು. ನೀವು ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡಬೇಕು. ನಮ್ಮ ಜೀವಿತದಲ್ಲಿ ನಾವು ಯಾರಿಗೆ ಮೊದಲ ಸ್ಥಾನ ಕೊಟ್ಟಿದ್ದೀವಿ? ದೇವರಿಗೆ ಕೊಟ್ಟಿದ್ದೇವಾ, ಇಲ್ಲ ಬೇರೆ ಕೆಲಸಗಳಿಗೆ ನಮ್ಮ ಒಂದು ಸ್ಥಾನವನ್ನು ಕೊಟ್ಟಿದ್ದೇವಾ? ನಮ್ಮದೇ ಆದ ಒಂದು ದಾರಿಯಲ್ಲಿ ನಾವು ಹೋಗ್ತಾ ಇರ್ತೇವೆ. ನಮ್ಮದೇ ಆದ ದೇವರನ್ನು ನಂಬಿದ್ರು ದೇವರನ್ನು ಮರೆತು ನಾವು ಅನೇಕ ವೇಳೆ ನಮ್ಮದೇ ಆದ ಕೆಲಸಗಳಲ್ಲಿ ನಾವು ಹೋಗ್ತಾ ಇರ್ತೇವೆ. ಅದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡೋವರಾಗಿದ್ದೇವೆ. ಆದರೆ ದೇವರನ್ನು ಹುಡುಕೋರು, ದೇವರ ರಾಜ್ಯಕ್ಕಾಗಿ ದುಡಿಯೋರು, ದೇವರ ರಾಜ್ಯವನ್ನು ಹುಡುಕೋರು ತುಂಬ ಕಡಿಮೆ ಇದ್ದಾರೆ ಪ್ರೇರೆ. ನಾವು ಮೊದಲು ದೇವರಿಗೆ ಸ್ಥಾನ ಕೊಡಬೇಕು, ಆನಂತರ ಕುಟುಂಬಕ್ಕೆ ನಾವು ಸ್ಥಾನ ಕೊಡಬೇಕು, ಆನಂತರ ಸ್ನೇಹಿತರಿಗೆ ಕೊಡಬೇಕು, ಆನಂತರ ನಮ್ಮ ಒಂದು ಕೆಲಸ ಕಾರ್ಯಗಳಿಗೆ ನಾವು ಕೊಡ್ಬೋದು. ಆದರೆ ಮೊದಲು ನಾವು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡಬೇಕನ್ನುವಾಗ ನಾವು ದೇವರಿಗೆ ಮೊದಲ ಸ್ಥಾನ ಕೊಡಬೇಕು. ಮತ್ತು ನಾವು ಆ ಸ್ಥಾನವನ್ನು ಕೊಡದೆ ನಾವು ನಮ್ಮದೇ ಕಾರ್ಯಗಳಿಗೆ ನಾವು ಸ್ಥಾನ ಕೊಡುತ್ತೇವೆ. ಮತ್ತು ನಮ್ಮ ಊಟಕ್ಕಾಗಿಯೋ, ನಮ್ಮ ಬಟ್ಟೆಗಾಗಿಯೋ, ಕೆಲಸಕ್ಕಾಗಿಯೋ ನಾವೇನಾದರೂ ವಸ್ತುಗಳನ್ನು ಖರೀದಿ ಮಾಡಿಕೊಳ್ಬೇಕು ಮನೆಗೆ, ಅದ್ರ ಬಗ್ಗೆ ನಾವು ಚಿಂತೆ ಮಾಡ್ತಾ ಇರ್ತೀವಿ. ಅದ್ರಗಳಿಗೆ ಹೆಚ್ಚು ನಾವು ಸ್ಥಾನ ಕೊಡ್ತಾ ಇರ್ತೀವಿ, ತವಕ ಪಡ್ತಾ ಇರ್ತೀವಿ. ನಮ್ಮ ಒಂದು ಅವಶ್ಯಕತೆಗಳಿಗೋಸ್ಕರ ನಾವು ತವಕ ಪಡ್ತಾ ಇರ್ತೀವಿ. ಆದರೆ ದೇವರ ಬಗ್ಗೆ ನಾವು ಚಿಂತೆ ಮಾಡುವುದಿಲ್ಲ. ದೇವರನ್ನು ನಂಬಿ ನಾವು ದೇವರಲ್ಲಿ ನಾವು ಜೀವಿಸಬೇಕು. ದೇವರು ಹೇಳಿದ ಮಾತುಗಳ ಪ್ರಕಾರ ನಾವು ನಡ್ಕೊಳ್ಬೇಕು. ಈ ಲೋಕದಲ್ಲಿ ನಾವು ಜೀವಿಸುವಾಗ ನಾವೆಷ್ಟೇ ಪ್ರಯಾಸ ಪಟ್ಟರೂ ದೇವರ ಆಶೀರ್ವಾದ, ದೇವರ ಕೃಪೆ ಇಲ್ಲದೇ ಇದ್ದರೆ ಎಲ್ಲವೂ ವ್ಯರ್ಥವಾಗ್ತದೆ ಪ್ರಿಯರೇ. ಹಾಗಾಗಿ ನಾವು ದೇವರ ವಾಕ್ಯ ನಮ್ಗೆ ಸ್ಪಷ್ಟವಾಗಿ ಹೇಳ್ತದೆ, ಅಜ್ಞಾನಿಗಳು ಇಂಥ ಅಂದರೆ ಅವರ ಒಂದು ಅವಶ್ಯಕತೆಗಳಿಗಾಗಿ, ಸ್ವಾರ್ಥ ಜೀವಿತಕ್ಕಾಗಿ ತವಕ ಪಡ್ತಾ ಇರ್ತಾರೆ. ಏನು ಊಟ ಮಾಡಬೇಕು, ಏನು ಬಟ್ಟೆ ಹಾಕ್ಕೊಳ್ಬೇಕು, ಮತ್ತು ಪ್ರತಿಯೊಂದಕ್ಕೂ ಅವರು ತವಕ ಪಡ್ತಾ ಇರ್ತಾರೆ. ಆದರೆ ಮುಖ್ಯವಾಗಿ ನಮಗೆ ದೇವರ ವಾಕ್ಯ ಹೇಳೋದಂತಂದರೆ, ನೀವು ದೇವರ ರಾಜ್ಯಕ್ಕಾಗಿ ನೀತಿಗಾಗಿಯೂ ನೀವು ತವಕ ಪಡುವರಾಗಿರಬೇಕು. ದೇವರ ರಾಜ್ಯ ಅಂದರೆ ದೇವರ ರಾಜ್ಯವನ್ನು ನಾವು ಹುಡುಕ್ತಾ ಇದ್ದೀವಾ? ದೇವರ ರಾಜ್ಯದಲ್ಲಿ ನಾವು ಸೇರಬೇಕಾದ್ರೆ ದೇವರ ಒಂದು ಆಜ್ಞೆಗಳನ್ನು ಕೈಕೊಂಡು ನಡಿಬೇಕು, ದೇವರನ್ನು ಪ್ರೀತಿಸಬೇಕು, ದೇವರನ್ನು ನಂಬಬೇಕು, ದೇವರಿಗೆ ಇಷ್ಟವಾದ ಕಾರ್ಯಗಳನ್ನು ನಾವು ಮಾಡಬೇಕು. ಎಷ್ಟೋ ವಿಷಯಗಳನ್ನು ಸತ್ಯವೇದದಲ್ಲಿ ದೇವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ದೇವರೇ ಸತ್ಯವು, ಜೀವವು, ಮಾರ್ಗವಾಗಿದ್ದಾರೆ. ನಮಗೆ ಪರಲೋಕಕ್ಕೆ ಆತನೇ ಮಾರ್ಗವಾಗಿದ್ದಾನೆ. ಆ ರಾಜ್ಯದಲ್ಲಿ ನಾವು ಸೇರಬೇಕಾದ್ರೆ ಇಲ್ಲಿ ನಾವು ಕಷ್ಟಪಡಬೇಕಾಗ್ತದೆ ಪ್ರೇರೆ. ಆ ಒಂದು ರಾಜ್ಯಕ್ಕಾಗಿ ನಾವು ತವಕ ಪಡುವಾಗ, ದೇವರ ವಿಷಯದಲ್ಲಿ ಸೇವೆ ಮಾಡುವವರು ಯಥಾರ್ಥವಾಗಿ ಸೇವೆ ಮಾಡುವಾಗ, ದೇವರ ವಿಷಯದಲ್ಲಿ ಇತರರನ್ನು ದೇವರಲ್ಲಿ ನಡೆಸುವಂಥದ್ದಾಗಲಿ, ದೇವರಿಗಾಗಿ ಕೊಡುವಂಥದ್ದಾಗಲಿ, ಆ ದೇವರಿಗೆ ನಮ್ಮನ್ನೇ ಒಪ್ಪಿಸಿಕೊಟ್ಟು ನಾವು ದೇವರ ವಿಷಯದಲ್ಲಿ ನಾವು ಪಡುವ ಪ್ರಯಾಸ ಎಲ್ಲವೂ ಕೂಡ ನಮ್ಮನ್ನು ದೇವರ ರಾಜ್ಯಕ್ಕೆ ನಡೆಸುವಂಥದ್ದಾಗಿದೆ ಪ್ರೇರೆ. ಮತ್ತು ನೀತಿಗಾಗಿ ತವಕ ಪಡಬೇಕು, ನೀತಿವಂತರಾಗಿ ನಾವು ಜೀವಿಸಬೇಕು. ನೀತಿವಂತರಾಗಿ ಪ್ರತಿಯೊಂದರಲ್ಲಿ ಕೂಡ ನಾವು ದೇವರಿಗೆ ಇಷ್ಟರಾದ ಮಕ್ಕಳಾಗಿ ನಾವು ನಡ್ಕೊಳ್ಬೇಕು. ದೇವರಿಗೆ ಅಸಹ್ಯವಾದ ಒಂದು ಕಾರ್ಯಗಳನ್ನು ನಾವು ಬಿಟ್ಟು ನೀತಿ ಪ್ರತಿಯೊಂದರಲ್ಲಿ ನಾವು ನ್ಯಾಯವಾಗಿ ದೇವರಿಗೆ ಇಷ್ಟವಾದ ರೀತಿಯಲ್ಲಿ ನಾವು ಜೀವಿಸಬೇಕು. ಸತ್ಯವನ್ನು ಆಡಬೇಕು, ಸುಳ್ಳನ್ನು ಆಡಬಾರ್ದು. ಮತ್ತು ನಮಗೆ ವಿಮೋಚನಾ ಕಾಂಡ 20ನೇ ಅಧ್ಯಾಯದಲ್ಲಿ 10 ದೇವರು ವಾಗ್ದಾನಗಳನ್ನು ನಮಗೆ ಕೊಟ್ಟಿದ್ದಾರೆ. ಆ ವಾಗ್ದಾನಗಳನ್ನು ನಾವೇನು ಮಾಡಬೇಕು? ಕೈಕೊಂಡು ನಡೀಬೇಕು. ನಾವು ಇತರನ್ನ ಪ್ರೀತಿಸಬೇಕು. ದೇವರು ನಮ್ಮನ್ನು ಪ್ರೀತಿಸಿದ ಹಾಗೆ ಪ್ರತಿಯೊಂದು ನೀತಿಯಲ್ಲಿ ನಮ್ಮನ್ನು ನಡೆಸುವಂಥದ್ದಾಗಿದೆ. ಇವೆಲ್ಲ ನಮ್ಮಲ್ಲಿ ಇರಬೇಕಿಂತ ಗುಣಗಳು. ಹಾಗಾಗಿ ದೇವರು ಖಂಡಿತ ಆ ರೀತಿ ನಾವು ದೇವರಾಜ್ಯಕ್ಕಾಗಿ ನೀತಿಗಾಗಿ ನಾವು ತವಕ ಪಡುವಾಗ ಅವುಗಳ ಕೂಡ ನಮಗೆ ಎಲ್ಲವೂ ದೇವರು ಕೊಡುವನಾಗಿದ್ದಾನೆ. ದೇವರು ಇಷ್ಟು ನಾವು ಮಾಡಿದರೆ ಸಾಕು. ದೇವರ ರಾಜ್ಯಕ್ಕಾಗಿ ದೇವರ ಒಂದು ವಿಷಯದಲ್ಲಿ ದೇವರು ಏನು ಆಸೆ ಪಡ್ತಾ ಇದ್ದಾನೆ, ನಮ್ಮನ್ನು ದೇವರ ರಾಜ್ಯಕ್ಕೆ ಕರ್ಕೊಂಡು ಹೋಗಬೇಕಾಗಿ. ಆತನು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ರಾಜ್ಯಕ್ಕೆ ಹೋಗಬೇಕೆಂಬುದಾಗಿ. ಹಾಗಾಗಿ ನಮ್ಮನ್ನು ಪರಲೋಕ ರಾಜ್ಯಕ್ಕೆ ಸೇರಿಸುವುದು ದೇವರ ಉದ್ದೇಶವಾಗಿದೆ ಪ್ರೇರೆ. ಅದಕ್ಕಾಗಿ ದೇವರು ತವಕ ಪಡ್ತಾ ಇದ್ದಾರೆ. ನಾವು ದೇವರನ್ನು ಅರ್ಥ ಮಾಡಿಕೊಂಡು ನಾವು ದೇವರ ರಾಜ್ಯವನ್ನು ಹುಡುಕೋರಾಗಿರಬೇಕು. ಆ ರೀತಿ ಹುಡುಕಿದ್ರೆ ನಾವು ಖಂಡಿತ ದೇವರ ಒಂದು ರಾಜ್ಯದಲ್ಲಿ ಸೇರ್ಲಿಕ್ಕಾಗ್ತದೆ. ನಾವು ಅನೇಕರು ನಾವು ನೋಡ್ತೇವೆ, ದೇವರ ರಾಜ್ಯಕ್ಕೆ ಬರ್ತಾರೆ, ದೇವರ ಸೇವೆಯಲ್ಲಿ ಬರ್ತಾರೆ, ಮತ್ತು ಸಭೆಗೆ ಬರ್ತಾರೆ, ದೇವರ ವಾಕ್ಯ ಕೇಳ್ತಾರೆ, ಅದರಂತೆ ನಡ್ಕೊಳ್ತಾರೆ. ಆದರೆ ಶೋಧನೆಗಳು ಬಂದಾಗ ಬಿದ್ದು ಹೋಗ್ತಾರೆ. ಶೋಧನೆ ಬಂದರೂ ಕಷ್ಟ ಬಂದರೂ ನಾವು ದೇವರಿಗಾಗಿ ನಿಂತ್ಕೊಳ್ಬೇಕು. ದೇವರ ರಾಜ್ಯವನ್ನು ನಾವು ಹುಡುಕುವಾಗ ದೇವರಿಗಾಗಿ ನಾವು ಏನಾದರೂ ನಾವು ಮಾಡಬೇಕು. ಆವಾಗ ಖಂಡಿತ ನಮ್ಮ ಸೇವೆಯನ್ನು ನೋಡಿ ನಮ್ಮ ಒಂದು ಯಥಾರ್ಥವಾದ ಜೀವಿತವನ್ನು, ನಮ್ಮ ನೀತಿವಂತಿಕೆಯನ್ನು ದೇವರು ನೋಡಿ ನಮ್ಮನ್ನು ಆಶೀರ್ವದಿಸುವನಾಗಿದ್ದಾನೆ. ಇಲ್ಲಾಂದರೆ ನಾವು ಎಷ್ಟೇ ಪ್ರಯಾಸಪಟ್ಟರು ಈ ಲೋಕದ ಒಂದು ವಸ್ತುಗಳಿಗಾಗಿ, ಲೋಕದ ಆಸೆಗಳಿಗಾಗಿ ಏನಾದರೂ ಪಡ್ಕೊಳ್ಬೇಕು, ಚೆನ್ನಾಗಿರಬೇಕು, ಸುಖವಾಗಿರಬೇಕು ಅಂತ ನಾವು ಬಯಸುವುದಾದರೆ ದೇವರನ್ನು ಬಿಟ್ಟು ಎಲ್ಲ ವ್ಯರ್ಥವಾಗ್ತದೆ ಪ್ರೇರೆ. ನೋಡ್ರಿ, ಹಣ ಇದ್ದವ್ರಿಗೆ ಆರೋಗ್ಯ ಇರಲ್ಲ, ಆರೋಗ್ಯ ಇರೋರಿಗೆ ಹಣ ಇರುವುದಿಲ್ಲ. ಹಾಗೆ ಒಂದಕ್ಕೊಂದು ನಮಗೆ ಸಂಬಂಧ ಇಲ್ಲದ ರೀತಿಯಲ್ಲಿ ನಾವು ಇರುತ್ತೇವೆ. ನಾವು ಮಾಡುವ ಕಾರ್ಯಗಳು ಕೂಡ ವ್ಯರ್ಥ ಆಗ್ಬಿಡ್ತದೆ. ಮೊದಲು ನಾವು ನಮ್ಮ ಸ್ಥಾನ ದೇವ್ರಿಗೆ ಕೊಡಬೇಕು, ದೇವರ ರಾಜ್ಯವನ್ನು ಹುಡುಕೋರಾಗಿರಬೇಕು ಪ್ರೇರೆ. ಆಗಿರುವಾಗ ಖಂಡಿತ ನಮ್ಮ ಜೀವಿತವನ್ನು ದೇವರು ಆಶೀರ್ವದಿಸ್ತಾರೆ. ನಮಗೆ ಏನಕ್ಕೆ ಬೇಕೋ ಆವತ್ತು ಅವತ್ತು ದಿನಕ್ಕೆ ದೇವರು ನಮ್ಮನ್ನು ಕೊರತೆ ಇಲ್ದಿರ ನಡೆಸ್ತಾನೆ. ಅದಕ್ಕಾಗಿ ನಾವು ಚಿಂತೆ ಮಾಡೋದು ಬೇಡ. ದೇವರು ಅದನ್ನೆಲ್ಲ ನೋಡ್ಕೊಳ್ತಾನೆ. ದೇವ್ರ ಕೈಲಿ ನಾವು ಒಪ್ಪಿಸ್ಕೊಡೋಣ. ದೇವರ ಸೇವೆಯಲ್ಲಿ ನಾವು ಹೆಜ್ಜೆ ಇಡೋಣ. ದೇವ್ರಿಗಾಗಿ ನಾವು, ಯಾಕಂದರೆ ದೇವರು ನಮ್ಮನ್ನು ಪಾಪದಿಂದ ರಕ್ಷಿಸೋಕ್ಕೋಸ್ಕರ ತಮ್ಮನ್ನೇ ಅರ್ಪಿಸಿಕೊಟ್ರು ಅಂಥ ದೇವರಿಗೋಸ್ಕರ ನಾವು ದುಡಿಯೋದ್ರಲ್ಲಿ ತಪ್ಪಿಲ್ಲ. ನಮ್ಮನ್ನು ದೇವರ ಉದ್ದೇಶ ಏನು ಗೊತ್ತಾ? ನಮ್ಮನ್ನು ಪರಲೋಕ ರಾಜ್ಯಕ್ಕೆ ಸೇರಿಸಬೇಕು. ಹಾಗಾಗಿ ಅಲ್ಲಿ ಹೋಗಬೇಕಂದ್ರೆ ತುಂಬ ಕಷ್ಟ ಇದೆ. ದೇವರು ನಮಗೆ ಹೇಳಿಕೊಟ್ಟ ಪ್ರತಿಯೊಂದು ವಿಷಯದಲ್ಲಿ ನಾವು ಕರೆಕ್ಟಾಗಿ ನಾವು ನಡ್ಕೊಂಡ್ರೆ ಖಂಡಿತ ನಾವು ದೇವರ ರಾಜ್ಯಕ್ಕೆ ಸೇರ್ತೀವಿ ಪ್ರೇರೆ. ಖಂಡಿತ ಒಂದು ನಿರೀಕ್ಷೆ ದೇವರ ಮಕ್ಕಳಿಗೆ ಇರಲಿ. ನಮ್ಮನ್ನು ನಿಮ್ಮನ್ನು ಕೂಡ ದೇವರು ಖಂಡಿತ ದೇವರ ರಾಜ್ಯದಲ್ಲಿ ಸೇರಿಸ್ತಾನೆ. ನಾವು ದೇವರ ರಾಜ್ಯಕ್ಕಾಗಿ ತವಕ ಪಡೋಣ. ನಾವು ಹಿಂದೆ ಹೋಗಬಾರ್ದು. ನಮಗೆ ಏನು ತಲಾಂತ ದೇವರು ಕೊಟ್ಟಿದ್ದಾನೋ ಆ ಒಂದು ತಲಾಂತನ ದೇವರ ಒಂದು ಮಹಿಮೆಗಾಗಿ ನಮ್ಮನ್ನು ಉಪಯೋಗಿಸ್ಕೊಳ್ಳೋಣ. ಖಂಡಿತ ದೇವರು ನಿಮ್ಮ ಕುಟುಂಬಗಳನ್ನು, ನಿಮ್ಮ ಮಕ್ಕಳನ್ನು, ನಿಮ್ಮ ಕೆಲಸ ಕಾರ್ಯಗಳನ್ನು ಕೂಡ ದೇವರು ಆಶೀರ್ವದಿಸ್ತಾನೆ ಪ್ರೇರೆ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಯೇಸು ಸ್ವಾಮಿ, ದೇವ ನಿನಗೆ ಅನಂತ ಅನಂತ ಸ್ತೋತ್ರ ಸ್ವಾಮಿ. ನಾವು ಒಬ್ಬೊಬ್ಬರು ಕರ್ತನೆ ಈ ಒಂದು ಸ್ವಾಮಿ ಕರ್ತನೆ ಕಠಿಣ ಕಾಲುಗಳು ಅಪ್ಪ ಬರುತ್ತಿರುವಾಗ ಕರ್ತನೆ ನಾವು ಹಿಂದೆ ಹೋಗದ ಹಾಗೆ ಸ್ವಾಮಿ ಇಟ್ಟ ಹೆಜ್ಜೆಯನ್ನು ಇನ್ನೂ ಮುಂದೆ ಇಡುವ ಹಾಗೆ ನಮ್ಮನ್ನು ನಡೆಸಿರಿ ಸ್ವಾಮಿ. ನಿನ್ನ ಒಂದು ಅಪ್ಪ ಮೊದಲು ನಾವು ಕರ್ತನೆ ಅಪ್ಪ ನಿನ್ನ ರಾಜ್ಯಕ್ಕಾಗಿ ನಾವು ಸ್ವಾಮಿ ದುಡಿಬೇಕು. ನಾವು ಅಪ್ಪ ನೀತಿಗಾಗಿ ತವಕ ಪಡುವರಾಗಿರಬೇಕು. ಬೇರೆ ಯಾವ ವಿಷಯಗಳಿಗೂ ನಾವು ತವಕ ಪಡದೆ ಸ್ವಾಮಿ ನೀತಿಗಾಗಿ ನೀತಿಯನ್ನು ಸಾಧಿಸುವವರಾಗಿ ಕರ್ತನೆ ನಾವು ತವಕ ಪಡುವರಾಗಿ ಜೀವಿಸಬೇಕಪ್ಪ. ನಮ್ಮಲ್ಲಿ ಯಾವುದೊಂದು ಲೋಕದ ಆಶೆಗಳು ಇದ್ದರೆ ನಮ್ಮಿಂದ ತೆಗೆದು ಹಾಕಿಬಿಡ್ರಿ ಸ್ವಾಮಿ. ಅಪ್ಪ ನಮ್ಮ ಒಂದು ಸ್ಥಾನ ನೀವಾಗಿರಬೇಕು. ಮೊದಲನೇ ಸ್ಥಾನ ಅಪ್ಪ ದೇವರೇ ನಿಮಗೆ ಕೊಡುವವರಾಗಿರಬೇಕಪ್ಪ. ಆನಂತರ ಕುಟುಂಬ ಸ್ವಾಮಿ, ಆನಂತರ ಕರ್ತನೆ ಸ್ನೇಹಿತರಾಗಿರ್ಬೋದು, ನಮ್ಮ ಕೆಲಸ ಕಾರ್ಯಗಳಾಗಿರ್ಬೋದು ಸ್ವಾಮಿ. ಇಲ್ಲಾಂದರೆ ಅಪ್ಪ ನಾವು ಮೊದಲೇ ಸ್ವಾಮಿ ಬೇರೆಯವ್ರಿಗೆ ಕುಟುಂಬಕ್ಕಾಗಲಿ ಅಪ್ಪ ನಮ್ಮ ಸಂಬಂಧಿಕರಾಗಲಿ ನಾವು ಆ ರೀತಿ ಸ್ಥಾನ ಕೊಟ್ಟರೆ ದೇವರೇ ಅಪ್ಪ ಕರ್ತನೆ, ಯಾವೊಂದು ಪ್ರಯೋಜನವಿಲ್ಲ, ಎಲ್ಲ ಒಂದು ಕಾರ್ಯಗಳು ವ್ಯರ್ಥವಾಗ್ತವಪ್ಪ. ನಿನಗೆ ಮೊದಲ ಸ್ಥಾನ ಕೊಟ್ಟು ನಾವು ಹೆಜ್ಜೆ ಇಡುವಾಗ ಖಂಡಿತ ನೀನು ಅತಿಶಯವಾದ ಕಾರ್ಯಗಳನ್ನು ನಮ್ಮ ಜೀವಿತದಲ್ಲಿ ಮಾಡ್ತೀಯಪ್ಪ. ನಿನಗೆ ಸ್ತೋತ್ರ. ಈ ಒಂದು ವಾಕ್ಯದೊಂದಿಗೆ ಸ್ವಾಮಿ ನೀನು ತಿಳಿಸಿಕೊಟ್ಟ ಗೂಢಾರ್ಥಗಳಿಗಾಗಿ ನಿನಗೆ ಸ್ತೋತ್ರ ಹೇಳ್ತೇವೆ. ಇದು ಕೇಳೋರನ್ನು ಕೂಡ ವಾಕ್ಯದ ಪ್ರಕಾರ ನೀವು ಅಪ್ಪ ಬಲಪಡಿಸಿರಿ. ಇನ್ನೂ ಹೆಚ್ಚಾಗಿ ನಿನಗಾಗಿ ಜೀವಿಸುವಂತೆ ವಾಕ್ಯಗಳ ಅರ್ಥವನ್ನು ತಿಳಿದುಕೊಂಡು ಸ್ವಾಮಿ ನಿನ್ನಲ್ಲಿ ಬಲವಾಗಿ ಬೆಳೆಯಲು ನೀನೇ ನಮ್ಮ ಒಬ್ಬೊಬ್ಬರಿಗೂ ಸಹಾಯ ಮಾಡಬೇಕಾಗಿ ಪರಿಶುದ್ಧನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದ್ದೇನೆ ತಂದೆ, ಆಮೇನ್. Thank you. ಈ ವಾಕ್ಯದ ಪ್ರಕಾರ ನಿಮ್ಮನ್ನು ನಮ್ಮನ್ನು ದೇವರು ಬಲಪಡಿಸಲಿ, ಆ ವಾಕ್ಯದ ಪ್ರಕಾರ ನಮ್ಮನ್ನು ದೃಢಪಡಿಸಲಿ ಅಂತ ನಾವು ಬೇಡ್ಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.